ಆತ್ಮೀಯರೇ, ತಮ್ಮೆಲ್ಲರೂ ಕೂಡ RADAR TV ಗೆ ಸ್ವಾಗತ ಸುಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆ. ಆತ್ಮೀಯರೇ, ವಿಲೇಜ್ ಅಕೌಂಟೆಂಟಿಗೆ ಯಾರೆಲ್ಲರೂ ಕೂಡ ಅಪ್ಲಿಕೇಶನನ್ನು ಹಾಕಿದ್ರಿ, ಸೊ ಒಂದು ಸಮಸ್ಯೆನ ಹೇಳ್ತಾ ಇದ್ರಿ ಏನಂದರೆ, ಅರ್ಜಿಯನ್ನು ಅರ್ಜಿ ಸಲ್ಲಿಸಿ ಶುಲ್ಕವನ್ನು ಕೂಡ ಪಾವತಿ ಮಾಡಿ, ಆದರೆ ಶುಲ್ಕ ಪಾವತಿಸಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೆಸೇಜ್ ಬಂದಿಲ್ಲ, ಮತ್ತು ಡಿಡಕ್ಟ್ ಆಗಿದ್ರೂ ಕೂಡ ನಮ್ಮ ಹಣ ಅನ್ನುವಂಥದ್ದು ಪಾವತಿ ಆಗಿಲ್ಲ ಅನ್ನುವಂಥದ್ದಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ ನಾಲ್ಕನೇ ತಾರೀಕು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಒಂದು ನೋಟಿಫಿಕೇಷನನ್ನು ಬಿಡುಗಡೆ ಈ ರೀತಿಯಾಗಿ ಮಾಡಿ ಮಾಡಲಾಗಿದೆ. ಏನು ಹೇಳಿದ್ದಾರೆ ಅಂತ ನೋಡಿದ್ರೆ, ಇಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಶುಲ್ಕ ಪಾವತಿಸಿದ ನಂತರ ಶುಲ್ಕದ ಮಾಹಿತಿಯು update ಆಗದಿದ್ದಲ್ಲಿ, ಬಹುತೇಕ ಕ್ಯಾಂಡಿಡೇಟ್ಸ್ಗಳಿಗೆ update ಆಗಿಲ್ಲ, ಅವ್ರು ಏನು ಮಾಡ್ಬೋದು ಅಂತ ಹೇಳಿದರೆ ಇಮೇಲ್ ವಿಳಾಸವನ್ನು ಕೊಟ್ಟಿದ್ದಾರೆ. V A O payment at Gmail dot ಕಾಮ್ಗೆ ಅರ್ಜಿ ಸಂಖ್ಯೆ ಹಾಗೂ ಶುಲ್ಕ ಪಾವತಿಸಿದ ವಿವರಗಳನ್ನು ಸಲ್ಲಿಸತಕ್ಕದ್ದು ಅಂತ ಮಟ್ಟು ಹೇಳ್ತಾ ಇದ್ದಾರೆ. ಅಂದರೆ V A O payment at Gmail dot com ಅಂತಕ್ಕಂಥ ಒಂದು ಅಡ್ರೆಸ್ಸಿಗೆ ನೀವೇನು ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ತಮ್ಮ ಅರ್ಜಿ ಸಂಖ್ಯೆಯನ್ನು ಮತ್ತು ಶುಲ್ಕ ಪಾವತಿಸಿದ ವಿವರ ಅವೆರಡನ್ನೂ ಕೂಡ ಏನು ಮಾಡಬೇಕು, ಆ ಒಂದು V A O payment at Gmail dot ಕಾಮ್ಗೆ ನೀವು ಕಳಿಸ್ಕೊಡ್ಬೇಕಾಗತ್ತೆ. ಶುಲ್ಕ ಪಾವತಿಸಿದ ವಿವರಗಳನ್ನು ಇಮೇಲ್ ಕಳಿಸಿದ ಎರಡು ದಿನಗಳ ನಂತರ update ಮಾಡಲಾಗ್ತದೆ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದಾದ ನಂತರವಾಗಿ ನೀವು ಅರ್ಜಿಯನ್ನು ಪ್ರಿಂಟ್ ಮಾಡ್ಕೊಳ್ಬೋದಾಗಿದೆ. ಬಹುತೇಕ ಜನರು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದರು, ಅಂಥವ್ರಿಗೆ ಅನುಕೂಲವಾಗಲಿ ಅಂತೇಳ್ಬಿಟ್ಟು ಈ ವಿಡಿಯೋ ಆಗಿದೆ. ಸೊ ಹೆಚ್ಚಿನ ಮಾಹಿತಿಗಾಗಿ V A O payment at Gmail dot ಕಾಮ್ಗೆ ಮೊದಲು ಮಾಹಿತಿಯನ್ನು ನೀವು ಸಲ್ಲಿಕೆ ಮಾಡಿ, ಅದಾದ ನಂತರ ಎರಡು ದಿನದ ಒಳಗಡೆಗೆ ನಿಮ್ಮ ಒಂದು ಶುಲ್ಕ ಪಾವತಿಸಿಗೆ ಸಂಬಂಧಪಟ್ಟಂತೆ update ಮಾಡಲಾಗ್ತದೆ. ತದನಂತರದಲ್ಲಿ ಅರ್ಜಿಯನ್ನು ನೀವು ಪ್ರಿಂಟ್ ಮಾಡ್ಕೊಳ್ಬೋದಾಗಿದೆ. ಭಾಳಷ್ಟು ಜನರು ಅಪ್ಲಿಕೇಶನನ್ನು ಹಾಕಿರ್ತಾರೆ, ಪೇಮೆಂಟನ್ನು ಮಾಡಿರ್ತಾರೆ, ಅದರ update ಬಂದಿರೋದಿಲ್ಲ. ಸೊ ಅಂಥವ್ರಿಗೆ ಅನುಕೂಲ ಆಗಲಿ ಅಂತೇಳ್ಬಿಟ್ಟು ಇಂಥ ಒಂದು ವಿಡಿಯೋ ಆಗಿರ್ತದೆ. ಸೊ ಯಾರೆಲ್ಲರೂ ಕೂಡ ಆ ರೀತಿಯಾಗಿದ್ದಾರೋ ಅವರಿಗೆಲ್ಲರೂ ಕೂಡ ಈ ವಿಡಿಯೋವನ್ನು ನೀವು ಶೇರ್ ಮಾಡಬೇಕು ಅಂತೇಳ್ಬಿಟ್ಟು ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.